Hi friends, good morning. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಹಳ್ಳಿಗೆ ಬಂದುಬಿಟ್ಟು ಇವಾಗಲೇ 8 o'clock ಆಗಿದೆ. ಇವಾಗಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಮ್ಮ ಮಮ್ಮಿ ರೊಟ್ಟಿ ಮಾಡ್ತಾಯಿದ್ದಾರೆ. ನಮ್ಮ ಮಕ್ಕಳಿಗೆ ರೊಟ್ಟಿ ಅಂದರೆ ತುಂಬ ಇಷ್ಟ. ರೊಟ್ಟಿ ಬೆಂಡೆಕಾಯಿ ಪಲ್ಯ ನಮ್ಮ ಅಕ್ಕ ಮಾಡಿದರು. ತಿನ್ನಿಸ್ತಾ ಇದ್ದೀನಿ ಚಿಂಟುಗೂ. ದಿಶು ರೊಟ್ಟಿ ತಿನ್ನು ಅಂದರೆ ಅಜ್ಜಿಗೆ ಹೆಲ್ಪ್ ಮಾಡ್ತಾ ಇದ್ದಾನೆ ಒಲೆ ಹಚ್ಚೋಕ್ಕೆ, ಕಡ್ಡಿ ಹಾಕೋದು, ಹಾಳೆ ಹಾಕೋದು ಅಂತ. ಇಬ್ಬರಿಗೂ ರೊಟ್ಟಿ ತಿನ್ನಿಸ್ದೆ ಇವಾಗ. ಇದು ನಮ್ಮ ಅಂಗಡಿ. ಅಂಗಡಿ ಅಂದರೆ ಮನೆಗೆ ಅಟ್ಯಾಚೇ ಇದೆ. ಹೊರಗಡೆ ಒಂದು ರೂಮ್ ಇದೆ, ಅದರಲ್ಲೇ ಅಂಗಡಿ ಇರೋದು. ಫುಲ್ ಎಲ್ಲ ಐಟಮ್ಸು ಸಿಗುತ್ತೆ. ಕಿರಾಣಿ ಅಂಗಡಿ ಅಂತಾರೆ ಹಳ್ಳಿ ಕಡೆ. ಜೆರಾಕ್ಸ್ ಮಷೀನು ಇದೆ. ನಮ್ಮ ಅಕ್ಕ ಮತ್ತು ನಮ್ಮ ಮಮ್ಮಿ ಅಪ್ಪಾಜಿ ನೋಡ್ಕೋತಿರ್ತಾರೆ. ನಾನು ಜಾಸ್ತಿ ಬರಲ್ಲ. ನಾನು ಬಂದರೆ ಮಕ್ಕಳು ಬಂದುಬಿಡ್ತವೆ, ಅದು ಇದು ಕಿತ್ತಾಕ್ಬಿಡ್ತವೆ. ಸೊ ಯಾವಾಗಾರು ಒಂದು ಸತಿ ಬರ್ತೀನಿ ಅಷ್ಟೇ ನಾನು. ಇವಾಗ ಎಲ್ರದ್ದು ಟಿಫನ್ ಆಯಿತು. ಸೊ ಜೋಕಾಲಿ ಆಡ್ತಾ ಇದ್ದಾರೆ ಮಕ್ಕಳು. ನನ್ನ ಮಕ್ಕಳು ಮತ್ತು ನಮ್ಮ ತಂಗಿ ಮಕ್ಕಳು ಇಬ್ಬರು ಸೇರಿ ಒಂದೊಂದು ಸತಿ ಆಟ ಆಡ್ತಾರೆ, ಒಂದೊಂದು ಸತಿ ಜಗಳ ಆಡ್ತಾರೆ ಇಬ್ಬರೂ. ಇಲ್ಲಂತೂ ನನಗೇನು ಕೆಲಸ ಇಲ್ಲ, ಎಲ್ಲ ನಮ್ಮ ಅಕ್ಕ ಮಾಡ್ತಾರೆ, ನಮ್ಮ ಮಮ್ಮಿ ಮಾಡ್ತಾರೆ. ನಾನು ಜಸ್ಟ್ ಮಕ್ಕಳು ನೋಡ್ಕೊಳ್ಳೋದಷ್ಟೇ. ಅಲ್ಲಿ ಬೆಂಗಳೂರಲ್ಲಿದ್ದರೆ ಎಲ್ಲ ಕೆಲಸ ನಾನೇ ಮಾಡಬೇಕಿತ್ತು. ಜಸ್ಟ್ ಬಟ್ಟೆ ಒಗೆಯೋಣ ಅಂದ್ಕೊಂಡೆ, ಮಕ್ಕಳು ಅಳ್ತಾಯಿದ್ರು, ಬೇಡ ಅಂದರು. ನಮ್ಮ ಅಕ್ಕನೇ ಬಟ್ಟೆ ಒಗೆದು ಒಣಗಾಕ್ತಿದ್ದಾರೆ ಈ ಕಡೆ ಹಿಂದೆಯಿಂದ ಬಾಗ್ಲತ್ರ. ಇಲ್ಲಿನಲ್ಲಿ ಯಾವಾಗಲೂ ಬರ್ತಾ ಇರುತ್ತೆ, ಬೆಳಿಗ್ಗೆ ಒಂದು 10 ಗಂಟೆ ತನಕ ಇರುತ್ತೆ. ಎನಿ ಟೈಮ್ ಬಟ್ಟೆ ಒಗಿಬೋದು. ವಾಷಿಂಗ್ ಮಿಷಿನ್ ಏನಿಲ್ಲ ನಮ್ಮ ಮನೇಲಿ. ನಮ್ಮ ದಿಶು ಅಂತೂ ಜೋಕಾಲಿ ಆಡಿ ಆಡಿ ಮಂಚಕ್ಕೆ 2 ಸತಿ ತಲೆ ಹೊಡ್ಕೊಂಡಿದ್ದಾನೆ. ಎಷ್ಟು ಹೇಳಿದರೂ ಕೇಳಲ್ಲ, ಮತ್ತೆ ಆಟ ಆಡ್ತಾನೆ. ಬೆಳಗ್ಗೆ ರೊಟ್ಟಿ ತಿಂದಿದ್ದಾರೆ. ಇವಾಗ ಸ್ವಲ್ಪ ಜೋಳಿಗೆಗೆ ಹಾಕಿ ತೂಗಿ ಮಲಗಿಸ್ಬೇಕು ಮಕ್ಕಳನ್ನ. ಚಿಂಟು ಅಲ್ಲೇ ಮಲ್ಕೊಂಡಿದ್ದೆ ಈಗ. ಶೆಕೆ ಅಂತ ಎಲ್ಲ ಟೀ ಶರ್ಟ್ ಕಳೆದ್ಬಿಟ್ಟು ಬನಿಯನ್ ಹಾಕ್ಕೊಂಡ್ರು. ಹಳ್ಳೀಲಿ ಟೈಮ್ ಪಾಸ್ ಮಾಡೋಕ್ಕೆ ಈ ಚಕ್ಕ ಆಡ್ತೀವಿ. ಯಾರಿಗೆಲ್ಲ ಈ ಆಟ ಗೊತ್ತು ಕಮೆಂಟ್ ಮಾಡಿ. ಆಟ ಆಡೋಣ ಅಂತ ಸ್ಟಾರ್ಟ್ ಮಾಡಿದ್ವಿ. ನನ್ನ ಮಗ ಬಂದು ಕೂತ. ಇವನೇನು ಸುಮ್ಮ ಕೂತಿದ್ದಾನೆ, ಈಗ ದೊಡ್ಡವನು ಬರ್ತಾನೆ. ಅವ್ನು ಬಂದೆಲ್ಲ ಚೆಲ್ಲಾಪಿಲ್ಲಿ ಮಾಡಿ ಹೋಗ್ಬಿಟ್ಟ. ಅಷ್ಟಕ್ಕೆ ಸ್ಟಾಪ್ ಮಾಡಿಬಿಟ್ವಿ ಆಟನ. ನಮ್ಮ ಮನೆ ಅಕ್ಕಪಕ್ಕದ ಮಕ್ಕಳೆಲ್ಲ ಬಂದಿದ್ರು ಆಡೋಕ್ಕೆ. ಈಗ ಅವ್ರದ್ದು ಸ್ಕೂಲ್ ರಜೆ ಅಲ್ವಾ, ಸೊ ಸ್ಟಾಪ್ ಮಾಡಿಬಿಟ್ವಿ. ಇದು ನಮ್ಮ ಅಂಗಡಿಲೇ ಸಿಗುತ್ತೆ. ಏನಿದು ಸುರ್ಪಾನ ಅಂತೀವಿ ನಾವು. ಚಿಕ್ಕವರಿದ್ದಾಗ ಅಂಗಡಿಲೆಲ್ಲ ಸಿಗ್ತಾ ಇರಲಿಲ್ಲ, ಹೊಲಗಳಲ್ಲೇ ತೊಗೊಂಬಂದು ಹುರಿದು ಉಪ್ಪಾಕಿ ತಿಂತಿದ್ವಿ. ಈಗ ಅದು 1 ರೂಪಾಯಿಗೊಂದು ಮಾಡಿದ್ದಾರೆ. ನಂಗೆ ತುಂಬ ಇಷ್ಟ, ತೊಗೊಂಡು ತಿಂತಾಯಿದ್ದೀನಿ. ಈಗ ಹುಣಸೆ ಬೀಜನೂ ಸಿಗುತ್ತೆ ಅಂಗಡೀಲಿ 1 ರೂಪಾಯಿಗೆ, ಸುರ್ಪಾನೂ ಸಿಗುತ್ತೆ. ಮೊದಲೆಲ್ಲ ಸಿಗ್ತಾ ಇರಲಿಲ್ಲ ನಮ್ಮ ಕಾಲದಲ್ಲಿ. ಹೊರಗಡೆ ಎಲ್ಲಾರು ಇದ್ದರೆ ತೊಗೊಂಬಂದು ತಿಂತಾಯಿದ್ವಿ. ನಮ್ಮ ಎರಡು ಮಕ್ಕಳಂತೂ ಬರೀ ಅಂಗಡಿ ತಿಂಡಿ ನಿಂತ್ಬಿಟ್ಟಿದ್ದಾರೆ. ಕುರ್ಕುರೆ, ಲಾಲಿಪಪ್ಪು. ನಮ್ಮ ದಿಶು ಅಂತೂ ಸ್ಟಿಕ್ಕರ್ ಚಾಕ್ಲೇಟು, ಒಂದು ಚಾಕ್ಲೇಟ್ ತಿನ್ನೋದು, ಆ ಸ್ಟಿಕ್ಕರ್ ಮೈ ತುಂಬ ಅಂಟಿಸ್ಕೊಳ್ಳೋದು ಮಾಡ್ತಾಯಿದ್ದಾನೆ. ನಮ್ಮ ಅಪ್ಪನ ಅಂಗಡಿ ಖಾಲಿನೇ ಮಾಡ್ತಾರೆ ಇವರು ಹೋಗೋ ಅಷ್ಟೊತ್ತಿಗೆ.
ಇದು ನಮ್ಮ ಮನೆ ಎಂಟ್ರೆನ್ಸ್ ಗೇಟು ಮತ್ತು ಡೋರು. ಒಂದು ಎಂಟ್ರೆನ್ಸ್ ಇದು ವಿಡಿಯೋ ಮಾಡ್ತೀನಿ ಮನೆ ಬಗ್ಗೆ ನಾಳೆ ಅಥವಾ ನಾಡಿದ್ದು. ಇವಾಗ ಮಧ್ಯಾಹ್ನ ಊಟ ಎಲ್ಲ ಆಯಿತು, ಸಾಯಂಕಾಲ ಆಟ ಆಡ್ತಾ ಇದ್ದಾರೆ ಸೈಕಲ್ ಹೊರಗಡೆಯಿಂದ. ಇವೆಲ್ಲ ನಮ್ಮ ತಂಗಿ ಮಕ್ಕಳ ಸೈಕಲ್ಲು, ಅವೆಲ್ಲ ವೆಹಿಕಲ್ಸು. ಗಾಡಿ ಬಂದಿತ್ತು ಅವ್ರದ್ದು, ತೊಗೊಂಬಂದಿದ್ದಾರೆ. ಅದೇ ಅದರಲ್ಲೇ ಎಲ್ಲರೂ ಆಟ ಆಡ್ತಾ ಇದ್ದಾರೆ. ನಮ್ಮ ಚಿಂಟುಗಂತೂ ಭಯನೇ ಇಲ್ಲ, ಓಡೋಗ್ತಾನೆ ಒಬ್ಬನೇ. ನಮ್ಮದು ಮನೆ ರೋಡ್ಗೆ ಇರೋದು, ಸ್ಕೂಲ್ ಹತ್ರ. ಸ್ಕೂಲ್ ತನಕ ಒಬ್ಬನೇ ಹೋಗ್ತಾನೆ ಬರ್ತಾನೆ. ಎತ್ಕೊಳ್ಳೋಕೋದ್ರೆ ಬರ್ತಾ ಇಲ್ಲ, ಅಲ್ಲಿ ಬಂಡಿ ಜೊತೆ ಆಟ ಆಡ್ತಾ ಇದ್ದಾನೆ. ಫುಲ್ ರೋಡಲ್ಲೇ ಆಟ ಆಡೋಣ ಅಂತ ಆಟ ಮನೆಗೆ ಬಾ ಅಂದರೆ ಬರ್ತಾ ಇಲ್ಲ. ಅಲ್ಲೇ ಬಂಡಿ ಹಿಡ್ಕೊಂಡು ನಿಂತ್ಕೊಂಡಿದ್ದಾನೆ, ನೀನು ಬಾ ಆಟ ಆಡೋಣ ಅಂತ. ಸ್ಕೂಲ್ ಹತ್ರ ಎಲ್ಲ ನಮ್ಮ ಅಕ್ಕನ ಮಕ್ಕಳು ಕರ್ಕೊಂಡು ಹೋಗ್ತಾರೆ ಆಟ ಆಡೋಕ್ಕೆ, ನಾನೆಲ್ಲ ಹೋಗಲ್ಲ. ಇವಾಗ ಹೆಂಗಾರು ಮಾಡಿ ಕರ್ಕೊಂಡು ಹೋಗ್ಬೇಕು ಇವನ್ನ. ನಮ್ಮ ಕನಿಕ ಹತ್ರ ಬರಲಿಲ್ಲ, ವಾಪಸ್ ಹೋದ್ಲು ಅವಳ ಮನೆಗೆ. ನಾನೇ ಕರ್ಕೊಂಬರ್ತೀನಿ ಅಂತ ನಿಂತಿದ್ದೀನಿ, ಬರ್ತಾ ಇಲ್ಲ ನಮ್ಮ ಚಿಂಟು. ಅಷ್ಟು ದೂರ ಹೋಗಿದ್ದಾನೆ ಒಬ್ಬನೇ. ಇವಾಗ ಇವನ ಮನೆಗೆ ಕರ್ಕೊಂಬಂದ್ಬಿಟ್ಟು ಸ್ವಲ್ಪ ಸಾಯಂಕಾಲ ಆದಮೇಲೆ ಟೆರೆಸ್ ಮೇಲೆ ಹೋಗ್ತೀವಿ ಆಟ ಆಡೋಣ ಅಂತ. ಎಲ್ಲ ನಮ್ಗೆ ಹ್ಯಾಂಗೆ ಬಂದುಬಿಡ್ತಾರೆ ಅಕ್ಕಪಕ್ಕ ಮನೆಯವರು. ನಾನು ಆಲ್ಮೋಸ್ಟ್ ಇವಾಗ ಯೂಟ್ಯೂಬ್ ಚಾನಲ್ ಮಾಡಿದ್ದೀನಿ, ಮೊದಲೆಲ್ಲ ಬರೀ ಓನ್ಲಿ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಮಾಡ್ತಾಯಿದ್ದೆ. ಸೊ ಹಂಗಾಗಿ ಬಂದುಬಿಡ್ತಾರೆ ನಮ್ಮ ಫ್ರೆಂಡ್ಸ್ ಎಲ್ಲ, ಇವರು ಚೈಲ್ಡ್ಹುಡ್ ಫ್ರೆಂಡ್ಸು. ಸೊ ಮೆಹಂದಿ ಹಾಕಿಸ್ಕೊಳ್ಳೋದು, ರೀಲ್ಸ್ ಮಾಡೋದು, ಫೋಟೋ, ಟಿಕ್ ಟಾಕು ಅವಾಗಿಂದನೂ ಬರ್ತಾಯಿದ್ದಾರೆ. ಸೊ ಸುಮ್ಮನೆ ಅವ್ರ ಜೊತೆ ಒಂದೆರಡು ರೀಲ್ಸ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ಮಕ್ಕಳು ಆಟ ಆಡ್ತಾಯಿದ್ರು. ಮನೇಲಿ ನೆಟ್ವರ್ಕ್ ಬೇರೆ ಸಿಗ್ತಾಯಿಲ್ಲ. ಸೊ ಹಂಗಾಗಿ ಟೆರೆಸ್ ಮೇಲೆ ಬಂದು ಸ್ವಲ್ಪ ಹೊತ್ತು ಆಟ ಆಡಿ ಕೆಳಗಡೆ ಹೋದ್ವಿ. ನಮ್ಮ ಅಕ್ಕ ಕಾಫಿ ಮಾಡಿದರು, ಕುಡಿದ್ಬಿಟ್ಟು ಊಟ ಮಾಡಿ. ನಮ್ಮ ಚಿಂಟು ಅಂತೂ ಬೇಗ ಮಲಗಿಬಿಟ್ಟ, ಓಡಾಡಿ ಸುಸ್ತಾಗಿದ್ದ. ಆ ಕಡೆ ಜೋಳಿಗೆಗೆ ಹಾಕಿ ನಮ್ಮ ಮಮ್ಮಿ ಒಂದು ಮಗುನ ತೂಗ್ತಾ ಇದ್ದಾರೆ, ಆ ಕಡೆ ಜೋಳಿಗೆ ನಮ್ಮ ಅಕ್ಕ ಇನ್ನೊಂದು ಮಗುನ ತೂಗ್ತಾ ಇದ್ದಾರೆ. ಎಲ್ಲರೂ ಮಲ್ಕೊಂಡ್ರು, ನಾವು ಮಲ್ಕೋಬೇಕೀಗ. Thanks for watching. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್.